ಎಲ್ರಿಗೂ ನಮಸ್ಕಾರ ಸರ್ ನೀವು ಹ್ಯಾಪಿ ಬರ್ತೀರ ಸರ್ ನಿಮಗೆ ಸರ್ ಹೇಳಲಿಲ್ಲ ನೀವು ನನಗೆ ಐ ಥಿಂಕ್ ಎಸ್ ಸರ್ ನಾಲ್ಕು ವರ್ಷ ಆಯ್ತು ನೀವು ನಾಲ್ಕು ವರ್ಷ ಆಯ್ತು ನಾನು ಮನೆಗೆ ಬಂದು ನನ್ನ ಜೊತೆ ಸಿನಿಮಾ ಮಾಡಕ್ಕೆ ಬಂದಿದ್ದು ನೀವು ಅದೇನೋ ಬರ್ತಾರೆ ಸಿನಿಮಾಗೆ ಇವರು ಅಷ್ಟೇ ಆಮೇಲೆ ಗಾಬರಿ ಆಗ್ಬಿಡ್ತಾರೆ ಇವನು ಇವನು ಹಾಕೊಂಡು ಮಾಡೋದು ಯಾಕೆ ತಗೋತಿ ಇವ್ನಿಂದ ಹೋಗಿ ಇವ್ನು ಮುಗಿಸೋದೇ ಇಲ್ಲ ಸಿನಿಮಾ ಅನ್ನೋದು ಒಂದು ಗಾಬರಿ ಆಗ್ಬಿಟ್ಟು ಹೊಟ್ಟು ಎಲ್ಲರೂ ಈಗಲೂ ಮೊನ್ನೆ ಕೇಳೋದು ಯಾವಾಗ ಸರ್ ಮಾಡೋಣ ಅಂದರೆ ಮಾಡೋಣ ಸರ್ ಅಂತಾರೆ ಗಾಬರಿಯಾಗಿ ಓಟ್ ಹೋಗ್ತಾರೆ ಅವರು ಏನು ತೊಂದರೆ ಇಲ್ಲ ಎಲ್ಲ ಬಹುಶಃ ನಾನು ಬಂದಿದ್ದು ನಮ್ಗೆ ಇವ್ರು ಬರ್ತಾಳೆ ಅಂದರೆ ಗೊತ್ತಿಲ್ಲ ಅವ್ರಿಗೆ ನಾನು ಆ್ಯಕ್ಚುಲಾಗಿ ಬಂದಿದ್ದೆ ಎರಡು ಕಾರಣಕ್ಕೆ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಈಗ ಸದ್ಯಕ್ಕೆ ನಗುನೇ ಇಲ್ಲ ಅಟ್ಲೀಸ್ಟ್ ಇಲ್ಲಿ ನಗ್ತಾ ಇದ್ದೀವಲ್ಲ ಆ ನಗು ಹಂಚ್ಕೊಳ್ಳೋಣ ಅಂತಂದಕ್ಕೆ ಬಂದೆ ನಾನು ಇವತ್ತು ನೈಸ್ ಟು ಸಿ ಒಂದು ಸಿನಿಮಾ ಥಿಯೇಟ್ರಿಗೆ ಜನ ಬರ್ತಿಲ್ಲ ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅಂತೀರ ಅಲ್ವಾ ಈ ಮೂರು ಸಿನಿಮಾ ರಿಲೀಸ್ ಮರಿದಿದ್ದು ಸರ್ ಒಂದು ಒಂದ್ ಆಗಿದೆ ಮೂರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಸುಮಾರು ಒಂದು ನೂರ್ ಆಗಿರ್ಬೋದು ನೀವೇ ಸಿನ್ಮಾ ನೋಡಿದೀರಾ ಸರ್ ಅದರಲ್ಲಿ ನಾವು ಸಿನ್ಮಾ ಹತ್ತು ನೋಡಿದೀವಿ ಸರ್ ಹತ್ತು ಹತ್ತು ಸಿನ್ಮಾ ಏನು ಪಾಪ ಮಾಡ್ತೇವೆ ರವಿಚಂದ್ರನ್ ಸರ್ವಲ್ಲ ನಾವೇನ್ ನೀವೇ ಸಿನಿಮಾ ನೋಡಿದೀರ ಮೇಡಮ್ ಅದು ಬಿಡಿ ನೀವು ದುಡ್ಡು ಕೊಟ್ಟೆ ಸಿನ್ಮಾ ನೋಡಿದೀರ ಮದ್ ಯಾಕೆ ಜನಕ್ಕೆ ಬೈತೀರಾ ನೀವು ಇಲ್ಲಿ ಕೂತಿರೋದು ಎಷ್ಟು ಜನ ನೂರ್ ಸಿನ್ಮಾ ನೋಡಿದ್ರಾ ಹೇಳಿ ನೋಡೋಣ ನೀವೇ ನೋಡಲ್ಲ ಕನ್ನಡ ಸಿನಿಮಾ ಇನ್ನೊಂದು ಜನನ ನೋಡಿಲ್ಲ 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 ಅಂದರೆ ಏನು ಅರ್ಥ ಅದು ಸಿನಿಮಾ ಚೆನ್ನಾಗಿದ್ರೆ ಜನ ಬರ್ತಾರೆ ಒಳಗೆ ಅಷ್ಟೇ ಇರೋದು ಅದಕ್ಕೆ ಏನು ಅದಕ್ಕೆ ನನಗೆ ಈ ಮೌಕ ಬೇಕು ಅವ್ರಿಗೆ ಬೇಕು ಅವ್ರಿಗೆ ಬೇಕು ಅವೆಲ್ಲ ಏನು ಇಲ್ಲ ಚೆನ್ನಾಗಿದ್ರೆ ನುಗ್ತಾರೆ ಅನ್ನೋದಕ್ಕೆ ಫ್ರೇಮ್ ಲೋಕನೇ ಒಂದು ಸಾಕ್ಷಿ ನಮಗೆ ಹಂಡ್ರೆಡ್ ಡೇಸ್ ಸಿನಿಮಾ ತಳ್ಕೊಂಡು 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 ಮತ್ತೆ ಹಂಡ್ರೆಡ್ ಡೇ ಅದು ಸೂಪರ್ ಹಿಟ್ ಆಗಿದೆ ಸಿನಿಮಾ ಅದು ಸೊ ಆಗುತ್ತೆ ಸಿನಿಮಾಗಳು ಚೆನ್ನಾಗಿದ್ದಾಗ ಜನ ಹುಡುಕಂಬಂದು ಸಿನಿಮಾ ನೋಡಿದ್ದಾರೆ ದಾಖಲೆಗಳು ಮಾಡಿರುವಂತಹ ಕರ್ನಾಟಕದಲ್ಲಿ ನಾವು ಕೊಡೋಂಥ ಹಿಟ್ಸು ಸೂಪರ್ ಹಿಟ್ಸು ಬಹುಶಃ ಏನು ಅಂದರೆ ನಾವು ಟ್ರಾಫಿಕ್ ಜಾಮ್ ಮಾಡ್ತಾ ಇದ್ದೀವಿ ನಮ್ಮದೇ ಹತ್ತು ಸಿನಿಮಾ ವಾರಕ್ಕೆ ರಿಲೀಸ್ ಆದರೆ ಇನ್ನು ನಲವತ್ತು ಸಿನಿಮಾ ಮತ್ತೆ ವಾರದಲ್ಲಿ ರಿಲೀಸ್ ಆದರೆ ಟ್ರಾಫಿಕ್ ಜಾಮ್ ಆಗೋಯ್ತು ಆ ನಲವತ್ತು ಸಿನಿಮಾದಲ್ಲಿ ಜನನ ಆರಿಸ್ಕೋ ಸಿನಿಮಾ ಅಂದರೆ ಏನು ಆರಿಸ್ಕೋತಾರೆ ಬೇರೆ ಭಾಷೆ ಓಡುತ್ತೆ ಬೇರೆ ಭಾಷೆ ಓಡುತ್ತೆ ಹೌದು ಬೇರೆ ಭಾಷೆಯಲ್ಲಿ ಸೆಲೆಕ್ಟೆಡ್ ಹಿಟ್ಸ್ ಮಾತ್ರ ಬರ್ತವೆ ಇಲ್ಲಿ ಸೆಲೆಕ್ಟೆಡ್ ಫಿಲ್ಮ್ಸ್ ಮಾತ್ರ ಬರ್ತದೆ ಎಲ್ಲ ಸಿನಿಮಾ ಬರಲ್ಲ ಇಲ್ಲಿ ಅಲ್ಲಿ ಇನ್ನೊಂದು ಬಂದು ಮತ್ತೆ ಅದು ಜಾಮ್ ಆಗಿಬಿಡ್ತವೆ ಬರೋದು ಯಾವುದೋ ಹುಡ್ಕೊಂಡು ಒಂದು ನಾಲ್ಕು ಸಿನಿಮಾ ಬರುತ್ತೆ ಅದರಿಂದ ಅದು ಬಡ್ತಾ ಇದೆ ಅದು ಇದೆ ಅಂದರೆ ಕಣ್ಣು ಕಾಣಿಸೋಕ್ಕೆ ಸ್ಟಾರ್ಟ್ ಆಯಿತು ಇಲ್ಲಿ ಟ್ರಾಫಿಕ್ ಜಾಮ್ ಜಾಸ್ತಿ ಆಯಿತು ಸೊ ದಿಲ್ ನೋ ಥಿಯೇಟ್ರ್ ಮುಂದೆ ಕೂತ್ಕೊಂಡು ಗೋಳಾಡೋದ್ರಲ್ಲಿ ಅರ್ಥ ಇಲ್ಲ ಜನ ಯಾವತ್ತೂ ಗೋಳಾಡಿದ್ರೆ ಸಿನಿಮಾ ನೋಡೋಲ್ಲ ಸಿನಿಮಾ ಚೆನ್ನಾಗಿದ್ದರೆ ಅವನು ಕೊಡೋ ಗೆಲುವು ಇದೆಯಲ್ಲ ನಾವು ನಲ್ವತ್ತು ವರ್ಷ ಆದ್ದರಿಂದ ನೀವು ಉಳ್ಕೊಂಡಿರೋದಿಲ್ಲ ಇವತ್ತವರೆಗೂ ಅಷ್ಟೇ ಬಿಕಾಸ್ ಅವತ್ತು ಅವ್ರು ಕೊಟ್ಟಿದ್ದು ಗೆಲುವು ಇವತ್ತಿಗೆ ಇವತ್ತವರೆಗೂ ಹಾಡು ಕೇಳ್ತಾ ಇದ್ದಾರೆ ಇವತ್ತು ಆ ಹಾಡನ್ನ ಕರೆಯುತ್ತೆ ಅಂದರೆ ಅದೇ ಕಾರಣ ಅಲ್ವಾ ಸೊ ಏನೇ ಇಲ್ಲಿ ಏನು ಸರ್ ನಿಮ್ಮ ಸಚಿವ ಹೆಸರು ಗಗನಂ ಓಕೆ ಐ ತಿಂಕ್ ನೀವು ಮೂವತ್ತಕ್ಕೂ ಕರೆದಿರಿ ನಾನು ಬದ್ನಿಲ್ಲ ಸುದೀಪ್ ಓಕೆ ಬಟ್ ನನ್ ಯಾರೋ ಒಬ್ರು ಓಕೆ ಓಕೆ ನೈಸ್ ಟು ಸಿ ಎಲ್ಲರೂ ಇಲ್ಲಿ ನೋಡಿದ್ ಖುಷಿ ಆಯ್ತು ಬಹುಶಃ ಯಂಗ್ಸ್ಟರ್ಸ್ ಎಲ್ಲ ನೋಡಿದ್ರೆ ಅದು ಒಂದು ಖುಷಿ ನಿಮ್ಮನ್ನ ಎಲ್ರಿ ನಿಮ್ಮ ಎರಡು ಈರೋಗಳ ಇದ್ದಾವಳ್ರಿ ನೀವು ಇಬ್ರು ಬನ್ರಿ ಬರೀ ನಿನ್ನ ಅದು ಯಾವ್ದಪ್ಪ ಒಂದು ಸಿನಿಮಾ ಟಿ ವಿ ಒಂದು ದರ್ಶನವ್ ಜೊತೆ ಮಾಡಿದ್ದಲ್ಲ ಹಾಂ ಅದನ್ನ ನೋಡಿದ್ದೀನಿ ಒಂದು ದಿಯಾ ನೋಡಿದ್ದೀನಿ ನಾನು ಓಕೆ ಟಿ ಟಿಯಲ್ಲ ನೋಡಿದ್ ನಾನು ಥಿಯೇಟರ್ ನೋಡಿಲ್ಲ ನಾನು ಯು ಆರ್ ರೆಕಗ್ನೈಸ್ಡ್ ಅಲ್ಲ ದಟ್ ಈಸ್ ಮೋರ್ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಆರ್ ರೆಕಗ್ನೈಸ್ಡ್ ಒಂದು ಸಿನಿಮಾ ಇವತ್ತು ಇವನ್ನ ನೆನಪೋಸ್ಕೊತೆ ಬೇರೆ ಸಿನಿಮಾ ನೆನಪಾಗಲ್ಲ ನನಗೆ ಒಂದು ದಿಯಾ ನೆನಪಾಗುತ್ತೆ ಐ ಐ ಕ್ಯಾನ್ ರೆಕಗ್ನೈಸಿಮ್ ಇವನ್ನ ಕೂಡ ಸತ್ಯನ್ ಪ್ರಪಂಚ ಬಿಟ್ಟರೆ ಇನ್ನೊಂದು ಬ್ಯಾಂಗಲ್ ಸ್ಟೋರ್ಸ್ ಯಾವ್ದೋ ಒಂದು ಮಾಡಿ ನೆನಪಿದೆ ನನಗೆ ಐ ಕ್ಯಾನ್ ರಿಮೆಂಬರ್ ಸೊ ಇಟ್ ಇಸ್ ಗುಡ್ ಒಂದು ನಗು ಈ ವಾತಾವರಣ ಬೇಕು ಐ ತಿಂಕ್ ಈಲ್ಡ್ ಜಾಸ್ತಿ ಆಯ್ತು ಸರ್ ಕಲೆಕ್ಷನ್ಸ್ ಚಿತ್ರಂಗ್ಳಿಗೆ ಜಾಸ್ತಿ ಆಯ್ತು ಶೀಲ್ಡ್ ನೋಡದೆ ಮರ್ಸ್ಬಿಟ್ಟಿದ್ವಿ ನಾವು ಅಲ್ವಾ ಸೊ ಇವಾಗ ಇಪ್ಪತ್ತೈದು ದಿವಸಕ್ಕೆ ಒಂದು ಶೀಲ್ಡ್ ಸ್ಟಾರ್ಟ್ ಆಗಿದೆ ಹಾಗಾದ್ರೆ ಇಪ್ಪತ್ತೈದು ವಾರಕ್ಕೆ ಶೀಲ್ಡ್ ಇತ್ತು ಈಗ ಈಗ ಇಪ್ಪತ್ತೈದು ದಿವಸ ಓಡಿದ್ರೆ ಸಾಕು ಅನ್ನೋ ಥರ ಆಗಿದೆ ಕರೆಕ್ಟ್ ಅದೇನು ತೊಂದರೆ ಇಲ್ಲ ಯಾಕೆಂದರೆ ಅವತ್ತು ನಾವು ರಿಲೀಸ್ ಮಾಡ್ತಾಯಿದ್ದಕ್ಕೂ ಇವತ್ತು ನಾವು ರಿಲೀಸ್ ಮಾಡೋದು ಸಾವಿರಾರು ಥಿಯೇಟರ್ಸ್ ರಿಲೀಸ್ ಮಾಡ್ತೀವಿ ಒಟ್ಟಿಗೆ ಸೊ ಈವನ್ ಟ್ವೆಂಟಿ ಫೈವ್ ಡೇಸ್ ರೀಚ್ ಆಗೋದು ಕೂಡ ನಾಟ್ ಇದು ನಿಮ್ಮ ಫಸ್ಟ್ ಜರ್ನಿ ಫಸ್ಟ್ ಫಿಲಿಮು ಒಂದು ಶುಭದಿಂದ ಸ್ಟಾರ್ಟ್ ಆಗಿದೆ ಚೆನ್ನಾಗಿ ಶುರು ಮಾಡಿದ್ದೀರಾ ನಿಮ್ಮ ಪ್ರಯಾಣ ಈಗ ನಗ್ನಾಗ್ತಾ ಸಾಗಲಿ ಅಲ್ಲೆಷ್ಟು ನಿಮ್ಮ ಪ್ರಯಾಣದಲ್ಲಿ ಸಕ್ಸಸ್ ನೋಡಿದ್ರು ಎಷ್ಟು ದುಡ್ಡು ನೋಡಿದರು ಇಲ್ಲ ಅಷ್ಟೇ ದುಡ್ಡು ನೋಡಿ ಅಷ್ಟೇ ಸಂಭ್ರಮಿಸಿ ಎಲ್ಲನೂ ಸೇರಿಸಿಕೊಳ್ಳಿ ಜೊತೆಲಿ ಅಂತ ಹೇಳ್ತೀನಿ ನಮಸ್ಕಾರ ಅವರಲ್ಲ ಒಂದು ಹ್ಯಾಪಿ ಬರ್ತ್ ಹೇಳ್ಬೇಡ ನಾವು ನನಗೆ ಹ್ಯಾಪಿ ಬರ್ತ್ಡೇ ಗೊತ್ತೆ ಅಲ್ಲ ಒಂದು ಹೂ ಕುಚ್ಚಾದ್ರೆ ತರ್ಬೋದಾಗಿತ್ತು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ